ನಮಸ್ತೆ friends, welcome back to my YouTube channel. ಬನ್ನಿ, ಇವತ್ತು ನಾವು ಯಡೂರಿನ ವೀರಭದ್ರೇಶ್ವರ ಟೆಂಪಲ್ನ ನೋಡ್ಕೊಂಡು ಬರೋಣ. ನೋಡಿ, ಇದು ಮೇನ್ ಎಂಟ್ರೆನ್ಸ್. ಇಲ್ಲಿಂದ ನಾವು ಒಳಗೆ ಹೋಗ್ಬೇಕಾಗ್ತೈತಿ. ಭಾಳ ಪುರಾತನ ಗುಡಿ ಐತಿದ. ಇದಕ್ಕೆ ಭಾಳ ಒಂದು ಚಲೋ ಇತಿಹಾಸನೂ ಐತಿ. ಯಾಕೆ ಈ ದೇವಸ್ಥಾನ ಇಷ್ಟೊಂದು ಪ್ರಸಿದ್ಧವಾಗೈತಿ, ಯಾಕೆ ಇಷ್ಟೊಂದು ಜನ ಇಲ್ಲಿ ದರ್ಶನ ತಗೊಳಕ್ಕೆ ಬರ್ತಾರೆ ಅನ್ನೋದು ಇದಕ್ಕೊಂದು ಇತಿಹಾಸನ ಕಥೆನ ಐತಿ. ಅದನ್ನ ನಾನು ನಿಮ್ಗೆ ಮುಂದೆ ಹೇಳ್ತೀನಿ ನೋಡಿರಿ. ಇದು ಲಾಸ್ಟ್ ತನಕ ವಿಡಿಯೋ ನೋಡಿರಿ. ನೋಡಿರಿ ಎಷ್ಟು ಶಾಂತ ಐತಿ ಗುಡಿ. ಇಲ್ಲಿ ದಿನ ಬೆಳಗ್ಗೆ ದೇವರಿಗೆ ಅಭಿಷೇಕಗಳಾಗ್ತಾವೆ. ಮೊದಲೆಲ್ಲ ಲಿಂಗಕ್ಕೆ ಕೈ ಹಚ್ಚಿ ಅಲ್ಲೇ ಅಭಿಷೇಕಗಳು ಮಾಡ್ತಿದ್ರು. ಬಟ್ ಆಫ್ಟರ್ ಕರೋನಾದಿಂದ ಈ ರೀತಿ ಮೇಲ್ಗಡೆ Veerabhadra ನ ಒಂದು ಮೂರ್ತಿಯನ್ನು ಕೊಟ್ಟ ಅಭಿಷೇಕ ಮಾಡಿಸ್ತಾರು.
ಹರಿದ್ರಾ ಕುಂಕುಮ ಸಮರ್ಪಯಾಮಿ. ತತ್ಪ್ರಣಮಾಮಿ ಸದಾಶಿವಲಿಂಗಂ ದೇವಮುನಿಪ್ರವರಾರ್ಚಿತಲಿಂಗಂ ಕಾಮದಹನ ಕರುಣಾಕರಲಿಂಗಂ ರಾವಣದರ್ಪವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಸರ್ವಸುಗಂಧಸುಲೇಪಿತಲಿಂಗಂ ಕುಂಕುಮ ಪೂಜೆ ಮಾಡಿ. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಸರ್ವಧಾರಯಾಮಿ ವನಸ್ಪತಿ
ಇವರೆಲ್ಲರೂ ನೆಕ್ಸ್ಟ್ ಅಭಿಷೇಕ ಕೂಡಕ್ಕೆ ವೇಟ್ ಮಾಡತ್ತಾರು. ನಾನು ಆ ದಿನ ಅಭಿಷೇಕ ಮಾಡಬೇಕಾಗಿತ್ತು, ಸೊ ನಾನು ವೇಟ್ ಮಾಡ್ಕೊತ ಕೂತಿದ್ನಿ. ಇದು ನೋಡಿ, ಕೆಳಗಡೆ ಮೇನ್ ಗರ್ಭಗುಡಿ ಐತಿ. ಇಲ್ಲಿ ಬಾಜುಕ ಕೃಷ್ಣಾ ನದಿ ಇರೋದ್ರಿಂದ ಬಹಳ ಜಲ್ದಿ ಇಲ್ಲಿ ಕೃಷ್ಣಾ ನದಿ ನೀರು ಒಳಗಡೆ ಬರ್ತಾವು. ಇದು ನೋಡ್ರಿ ಮೇನ್ Veerabhadra ನ ಲಿಂಗ ರೂಪದಾಗ ಇಲ್ಲಿ ಪೂಜಾ ಮಾಡ್ತಾರೆ. ಎಲ್ಲ ಕಡೆ ನಂದಿ ರೂಪದಾಗ ಪೂಜೆ ಮಾಡಿದ್ರೆ ಇಲ್ಲಿ ಮಾತ್ರ ಲಿಂಗ ರೂಪದಾಗ ಪೂಜಾ ಮಾಡ್ತಾರು.
ನಿಸರ್ಗಸ್ಮೈ ದೇವಾಸುವಾಚಃ ಪೃಥಿವೀ ಮಾತರಮಾಹೇಶು ಕ್ಷೀರಮಧುವರ್ಷೆ ಮಧುವ್ಯಂಶೆ ಮಧುವಕ್ಷ್ಯಾಮಿ ಮಧುವರ್ಷಾಮಿ ಮಧುವಸಂ ದೇವೇಭ್ಯೋ ವಾಚಮದ್ಯಾಸಗ್ನಮತಿಷ್ಠ ಸಂಜ್ಞಾ ದೇವ ಭವಂತ ಶೋಭಾಯೇ ಶಿಖರೋ ಭವಂತ.
ದಕ್ಷರಾಜ ಯಜ್ಞ ಮಾಡ್ಬೇಕಂತ ಒಂದು ಸುಂದರವಾದ ಜಾಗವನ್ನು ಹುಡುಕ್ಬೇಕಾದ್ರೆ ಕೃಷ್ಣಾ ನದಿ ದಡದಲ್ಲಿ ಕಾಡಸಿದ್ದೇಶ್ವರ ಅಂತ ಮಠ ಇತ್ತು.
ಇದು
ಅಲ್ಲಿ ಪ್ರಶಾಂತವಾದಂಥ ಜಾಗ ನೋಡಿ ಯಜ್ಞ ಮಾಡೋಕೆ ಇಲ್ಲೇ ಇದೇ ಜಾಗ ಪ್ರಸಿದ್ಧವಾದಂಥ ಚಲೋ ಜಾಗ ಐತಂತ ಇದೇ ಜಾಗನ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲೇ ಯಜ್ಞ ಮಾಡೋಕೆ ಚಾಲೂ ಮಾಡಿದರು.
ಈ ಯಜ್ಞಕ್ಕೆ ಪರಮೇಶ್ವರ ಮತ್ತು ಸತಿಗೆ ಆಮಂತ್ರಣ ಇಲ್ಲಾಗಿತ್ತು. ಆದ್ರೂ ಸತಿ ಅಪ್ಪನ ಮೇಲಿನ ಪ್ರೀತಿಲೇ ಈ ಯಜ್ಞಕ್ಕೆ ಬಂದಿದ್ದಳು.
ಸತಿಗೆ ಇಲ್ಲಿ ಬಹಳ ಅಂತ ಭಾಳ ಅವಮಾನ ಆಯಿತು. ಆವಾಗ ಆಕೆ ಏನು ಮಾಡಿದಂದ್ರೆ ತನ್ನ ಪ್ರಾಣವನ್ನು ಈ ಯಜ್ಞ ನಡೀತಲ್ಲ ಆ ಯಜ್ಞ ಒಳಗೆ ಹಾರಿ ತನ್ನ ಪ್ರಾಣವನ್ನು ಬಿಟ್ಟಳು. ಆವಾಗ ಪರಮೇಶ್ವರ ತನ್ನ ಕೋಪದಿಂದ Veerabhadra ನ ಕರೆದ್ರು. ಆ ಯಜ್ಞ ಅಗ್ನಿಯಿಂದ Veerabhadra ಹುಟ್ಟಿ ಬಂದ ರಾಜನ ಸಂಹಾರ ಮಾಡಿದ.
ದಕ್ಷ
ಅದರಿಂದ ಈ ಜಾಗನ ಬಹಳ ಪ್ರಸಿದ್ಧವಾಗಿ ಮತ್ತು ಬಹಳ ಪೌರಾಣಿಕ ಒಂದು ಕಥೆಯನ್ನು ಉಳಿದಿರೋದ್ರಿಂದ ಎಲ್ಲರೂ ಭಾಳ ಜನ ಇದಕ್ಕೆ ನಂಬ್ಕೋತಾರು. ಈ ಗುಡಿ ಒಳಗೆ ಗುಗ್ಗಳ, ಆಮೇಲೆ ಜಡಿ ತೆಗೆಯೋದು, ಮದ್ವೆ ಎಲ್ಲ ಫಂಕ್ಷನ್ಗಳನ್ನು ಇಲ್ಲಿ ಮಾಡ್ತಾರು.
ನೀವು ನೋಡ್ಬೋದು ಇಲ್ಲಿ ಈಗ ಈ ಗುಡಿದ ಜೀರ್ಣೋದ್ಧಾರ ಕೆಲಸ ಚಾಲು ಐತಿ. ಸೊ ಎಲ್ಲ ಕಡೆನೂ ಕಟ್ಟಡ ಅದು ಇನ್ನೂ ಎಲ್ಲ ಕಡೆ ಸ್ಟಾರ್ಟ್ ಐತಿ. ಗುಡಿ ಹಿಂದೆ ಕಾಡಸಿದ್ದೇಶ್ವರ ಮತ್ತು ಶ್ರೀಶೈಲ ಮಲ್ಲಿಕಾರ್ಜುನ ಗುಡಿ ಮೂರ್ತಿ ಇದಾವು ಮತ್ತು Veerabhadra ನ ಹೆಂಡತಿ ಕಾಳಮ್ಮ ದೇವಿದ ಪೂಜಾ ಪ್ರತಿಷ್ಠಾಪನೆ ಮಾಡಿದ್ದಾರೆ ಇಲ್ಲಿ.
ನವರಾತ್ರಿ ಒಳಗೆ ಕಾಳಮ್ಮ ದೇವಿನ ಒಂಬತ್ತು ದಿವಸನೂ ಒಂಬತ್ತು ಅವತಾರ ಮಾಡಿ ಭಾಳ ಚಂದ ಅಂದ್ರೆ ಭಾಳ ಚಂದ ಪೂಜೆ ಮಾಡಿರ್ತಾರೆ. ಇದು ನೋಡಿ ಪಾಲ್ಕಿ ಒಳಗಿಡುವಂಥ ಉತ್ಸವ ಮೂರ್ತಿ Veerabhadra ಮತ್ತು bhadrakali.
ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.